ಲೋಕಸಭಾ ಚುನಾವಣೆ ದಿನಗಳು ಹತ್ತಿರವಾಗ್ತಿದ್ದಂತೆ ದಿನೇ ದಿನೇ ರಾಜಕೀಯ ಕಾವು ರಂಗೇರ್ತಿದೆ. ಕೋಲಾರ ಲೋಕಸಭಾ ಮಾಜಿ ಸಂಸದ ಕೆಎಚ್ ಮುನಿಯಪ್ಪನವರು ಈಗಾಗಲೇ ದೇವನಹಳ್ಳಿ ವಿಧಾನಸಭಾ ಸದಸ್ಯರಾಗಿ ಆಯ್ಕೆಯಾಗಿ ರಾಜ್ಯ ಸಂಪುಟದಲ್ಲಿ ಸಚಿವರಾಗಿ ಕೆಲಸ ನಿರ್ವಹಿಸುತ್ತಿದ್ದು, ಕೋಲಾರ ಲೋಕಸಭೆಗೆ ಆಕಾಂಕ್ಷಿಗಳ ಸಂಖ್ಯೆಯು ದಿನೇ ದಿನೇ ಹೆಚ್ಚಾಗ್ತಿದೆ. ಅದೇ ರೀತಿಯಾಗಿ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಮುಳಬಾಗಿಲು ಅಧಿಕೃತ ಅಭ್ಯರ್ಥಿಯಾಗಿ ಮುದ್ದು ಗಂಗಾಧರ್ ಹೆಸರು ಘೋಷಣೆಯಾಗಿ ಕಡೆಯ ಪಕ್ಷದಲ್ಲಿ ಟಿಕೆಟ್ ಕೈತಪ್ಪಿದ ಸಂದರ್ಭದಲ್ಲಿ ಲೋಕಸಭಾ ಅಭ್ಯರ್ಥಿ ಮಾಡುವಂತಹ ಭರವಸೆಯನ್ನು ಸಹ ನೀಡಲಾಗಿತ್ತು ಅಂತ ಕೇಳಿಬಂದಿತ್ತು. ಅದೇ ರೀತಿಯಾಗಿ ಲೋಕಸಭಾ ಚುನಾವಣೆ ಹತ್ತಿರವಾಗ್ತಿದ್ದಂತೆ ಮುದ್ದು ಗಂಗಾಧರ್ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮ ಓಡಾಟವನ್ನು ಆರಂಭಿಸಿದ್ದಾರೆ. ಇಂದು ಕೋಲಾರ ಲೋಕಸಭಾ ಕ್ಷೇತ್ರದ ಶ್ರೀನಿವಾಸಪುರ ಪಟ್ಟಣಕ್ಕೆ ಭೇಟಿ ನೀಡಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಸಾರ್ವಜನಿಕರ ಜೊತೆ ಕೆಲಕಾಲ ಸಮಯವನ್ನು ಕಳೆದು ಮಾಧ್ಯಮಗಳೊಂದಿಗೆ ಮಾತನಾಡಿ ಆಕಾಂಕ್ಷಿ ಅಭ್ಯರ್ಥಿ ಅಂತ ಸಹ ಹೇಳಿ ಕೆಪಿಸಿಸಿ ಅಧ್ಯಕ್ಷರು ವಿಧಾನಸಭೆಯ ಸಂದರ್ಭದಲ್ಲಿ ನುಡಿದಂತೆ ನಡೆದುಕೊಳ್ತಾರೆ ಎಂಬ ಭರವಸೆ ನನಗಿದೆ ಅಂತ ಹೇಳಿದ್ದಾರೆ.
ಸರ್, ಏನು ಶ್ರೀನಿವಾಸಪುರಕ್ಕೆ ಇವತ್ತು ಭೇಟಿ ನೀಡಿದ್ರಿ, ಏನು ಈ ಬಾರಿ ಲೋಕಸಭಾ ಆಕಾಂಕ್ಷಿ ಅಭ್ಯರ್ಥಿ ಅಂತ ಕೂಡ ತುಂಬ ಕೇಳಿ ಬರ್ತಾ ಇದೆ, ಏನು ಸರ್ ವಿಚಾರ?
ಕೋಲಾರ ಲೋಕಸಭೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರಾಗಬೇಕು ಅನ್ನೋದು ಅಲ್ಟಿಮೇಟ್ಲಿ ಡಿಸೈಡ್ ಮಾಡೋದು ನಮ್ಮ ಕಾಂಗ್ರೆಸ್ ಹೈಕಮಾಂಡ್. ಬಟ್ ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ನನಗೆ ಒಂದು ಸೂಚನೆ ಕೊಟ್ಟಿತ್ತು. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಬಿ ಫಾರ್ಮ್ ಅವರ ಆದೇಶದ ಮೇರೆಗೆ ಅವ್ರು ಹಾಕಿದ ಗೆರೆ ದಾಟದೆ, ಚಾಚು ತಪ್ಪದೆ, ಒಂದು ಮಾತನಾಡದೆ ವಾಪಸ್ ಕೊಟ್ಟಿದ್ದೆ. ಆವತ್ತು ನಂಗೆ ಭರವಸೆ ಕೊಟ್ಟಿತ್ತು ಕಾಂಗ್ರೆಸ್ ಲೀಡರ್ಶಿಪ್ಪು ಸಹ, ಹೈಕಮಾಂಡು ಸಹ, ಮತ್ತು ಲೋಕಲ್ ಲೀಡರ್ಸು ಕೆಲವರು ಮಾತಾಡಿ ಮೊದಲು ಡಾಕ್ಟ್ರ್ ನೀವು you make a better candidate ಅಂತ. ಸೊ ಹಾಗಾಗಿ ಓಡಾಡಲಿಕ್ಕೆ ಅನುಮತಿನೂ ಕೊಟ್ಟಿತ್ತು. ಎಲ್ಲರ ಹತ್ರ ಮಾತಾಡಿ, ಎಲ್ಲ ಹಿರಿಯ ಮುಖಂಡರುಗಳ ಹತ್ರ, ಶಾಸಕರ ಹತ್ರ, ಮಾಜಿ ಶಾಸಕರ ಹತ್ರನೂ, ಕಾರ್ಯಕರ್ತರ ಹತ್ರನೂ ಮಾತಾಡಿ ಅವರೆಲ್ಲ ಆಶೀರ್ವಾದ ಪಡೆದು ಇಡೀ ಕ್ಷೇತ್ರದ ಕೋಲಾರ ಲೋಕಸಭಾ ಕ್ಷೇತ್ರ ಅಂದರೆ ಚಿಕ್ಕಬಳ್ಳಾಪುರ ಜಿಲ್ಲೆ 2 ಕ್ಷೇತ್ರ, ಕೋಲಾರ ಜಿಲ್ಲೆ 6 ಕ್ಷೇತ್ರ ಒಳಗೊಂಡಂತೆ ಎಲ್ಲರನ್ನೂ ಭೇಟಿ ಮಾಡಿ ರಿಕ್ವೆಸ್ಟ್ ಮಾಡ್ತಾರೆ.
ಸರ್, ಈಗಾಗಲೇ ಲೋಕಸಭಾ ಕ್ಷೇತ್ರ ಚುನಾವಣೆ ಕಾವು ದಿನೇ ದಿನೇ ಹೆಚ್ಚುತ್ತಾ ಇದೆ. ಆದರೆ ಈಗ ಹೈಕಮಾಂಡ್ ಗಮನ ಸೆಳೆಯುವಂಥ ಕೆಲಸ ಏನಾದರೂ ಮಾಡಿದ್ರೆ ಸರ್?
ಸರ್, ಹೈಕಮಾಂಡ್ ಗಮನ ಸೆಳೆಯುವಂಥ ಕೆಲಸ ಗ್ರಾಸ್ ರೂಟಲ್ಲಿ ಮಾಡೋ ಕೆಲಸ, ಹೈಕಮಾಂಡ್ ಗಮನ ಸೆಳೆಯುವಂಥ ಕೆಲಸ ಪಬ್ಲಿಕ್ನಲ್ಲಿರುವಂಥ ಕೆಲಸ, ಹೈಕಮಾಂಡ್ ಗಮನ ಸೆಳೆಯುವಂಥ ಕೆಲಸ ಗ್ರೌಂಡ್ನಲ್ಲಿರುವಂಥ ಕೆಲಸ. ಸೊ ಹೀಗಾಗಿ ಹೈಕಮಾಂಡ್ ಯಾವ್ಯಾವ ಮಾನದಂಡಗಳನ್ನ ಇಟ್ಕೊಂಡು ಟಿಕೆಟ್ ಕೊಡಬೇಕೋ ಆ ಎಲ್ಲ ಕೆಲಸಗಳನ್ನು ಚಾಚು ತಪ್ಪದೆ ಮಾಡ್ತಾರೆ.
ಹೈಕಮಾಂಡ್ ಕಡೆಯಿಂದ ಏನಾದರೂ ತಮಗೆ ಗ್ರೀನ್ ಸಿಗ್ನಲ್ ಬಂದಿದೆ ಸರ್? ವಿಧಾನಸಭೆ ಚುನಾವಣಾ ಸಂದರ್ಭದಲ್ಲಿ ಕೊಟ್ಟಂತೆ ನಡ್ಕೊಳ್ಳುತ್ತೆ ಅನ್ನೋ ಆಶಾಭಾವ ಇದೆಯಾ ಸರ್?
100ಕ್ಕೆ 100 ಹೈಕಮಾಂಡ್ ಕೊಟ್ಟಂಥ ಭರವಸೆ ಈಡೇರಿಸ್ತಾರೆ ಅಂತ ನಂಬಿದ್ದೀನಿ. ಮತ್ತು ನಮ್ಮ ಸರ್ಕಾರ, ನಮ್ಮ ಲೀಡರ್ಶಿಪ್, ನಮ್ಮ ಹೈಕಮಾಂಡ್, ಸ್ಪೆಷಲಿ ಕಾಂಗ್ರೆಸ್ ಹೈಕಮಾಂಡ್ ನುಡಿದಂತೆ ನಡೀತದೆ ಅನ್ನೋ ಭರವಸೆ ಇದೆ.
ಸರ್, ಇಲ್ಲಿದ್ದಂತಹ ಮಾಜಿ ಲೋಕಸಭಾ ಸದಸ್ಯರು ಪರಾಭವಗೊಂಡು ಈಗ ವಿಧಾನಸಭೆಗೆ ಬಂದು ಈಗ ಆಲ್ರೆಡಿ ಈಗ ಶಾಸಕರಾಗಿ ಸಚಿವರಾಗಿ ಸಹ ಇದ್ದಾರೆ. ಅವರೇ ಲೋಕಸಭೆ ಚುನಾವಣೆಗೂ ಸಹ ಸ್ಪರ್ಧೆ ಮಾಡ್ತಾರೆ ಅನ್ನೋ ಮಾತು ಕೂಡ ಜಾಸ್ತಿ ಕೇಳಿ ಬರ್ತಾ ಇದೆ ಸರ್.
ಸರ್, ಸಹಜವಾಗಿ ಸಾಹೇಬರು ಹಿರಿಯರಿದ್ದಾರೆ. ಈಗ ಡಿಫಿಟೆಡ್ MP ಅಂತೇಳಿ ಪ್ರೋಟೋಕಾಲ್ನಲ್ಲಿ ಅವರೊಬ್ಬರು ಇದ್ದೇ ಇರ್ತಾರೆ. ಹೈಕಮಾಂಡ್ ಯಾರಿಗೆ ತೀರ್ಮಾನ ಮಾಡಿದ್ರೆ ಅವರೆಲ್ಲರೂ ಒಟ್ಟಾಗಿ ಕಾಂಗ್ರೆಸ್ಗೆ ಕೆಲಸ ಮಾಡಿ ಗೆಲ್ಲಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದೀವಿ.
ಸರ್, ಈಗಾಗಲೇ ಅವರು ಸಚಿವರಾಗಿ ಕೆಲಸ ಮಾಡ್ತಿದ್ದಾರೆ, ಆದರೆ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ ಅನ್ನೋ ಆಶಾಭಾವ ಏನಾದರೂ ಇದೆಯಾ ಸರ್ ಅವರಿಗೆ?
ಸರ್, ನ್ಯಾಚುರಲಿ ಎಲ್ರಿಗೂ ಒಂದು ಅವಕಾಶ ಸಿಕ್ಕಿದಾಗ ಸ್ಪರ್ಧೆ ಮಾಡೋಣ ಅನ್ನೋದಿರ್ತದೆ. ಆದರೆ ಸಾಹೇಬರು ಸ್ಪರ್ಧೆ ಮಾಡೋ ವಿಚಾರ ನಮಗೆ ಖಚಿತ ಮಾಹಿತಿ ಇಲ್ಲ.
ಅವರ ನಿಮ್ಮ ನಡುವೆ ಒಡನಾಟ ಹೇಗಿದೆ ಸರ್?
ಅವ್ರು ಹಿರಿಯರು, ನಾನು ಸಣ್ಣ ಹುಡುಗನಾಗಿಂದ ನೋಡಿದ್ದೀನಿ. ಸಾಹೇಬರು MP ಆಗೋದಕ್ಕೆ ಮುಂಚೆ 1991ರಿಂದನೂ ಹಿಂದೆ ನೋಡಿದ್ದೀನಿ. ಯಾಕೆಂದರೆ ನಾವಿಬ್ಬರೂ ಮೂಲ ಶಿಡ್ಲಘಟ್ಟ ತಾಲೂಕಿನವರೇ. ನಾನು ಶಿಡ್ಲಘಟ್ಟ ತಾಲೂಕು ಬೈರಸಂದ್ರ ಅಂತ ಒಂದು ಸಣ್ಣ ಹಳ್ಳಿ ನಂದು ಮೂಲ, ನನ್ನ ತಂದೆಯವ್ರದ್ದು. ಸೊ ಹಾಗಾಗಿ ನನಗೆ ಮುಂಚೆಯಿಂದನೂ ಅವ್ರ ಹತ್ರ ಸಾಹೇಬ್ರ ಬಗ್ಗೆ ಗೊತ್ತಿದೆ.
ಸರ್, ಈಗ ಲೋಕಸಭೆ ಚುನಾವಣೆ ಆಕಾಂಕ್ಷಿ ಅಂತ ಗೊತ್ತಾದ ಮೇಲೆ ಅವರು ನಿಮ್ಮನ್ನು ಸಂಪರ್ಕ ಮಾಡುವಂಥದ್ದಾಗಲೇ ಇತ್ತೀಚೆಗೆ ಮಾತಾಡೋ ಮಾತುಕತೆ ಏನಾದರೂ ನಡೀತಾ ಸರ್?
ಹಿರಿಯ ನಾಯಕರಿದ್ದಾರೆ. ಇಲ್ಲ, ಅಂಥದ್ದೇ ಇಲ್ಲ, ಆ ಥರದ್ದೇನೂ ಆಗಲಿಲ್ಲ. ಸಾಹೇಬ್ರು ಯಾವ್ದಾದ್ರು ಫಂಕ್ಷನ್ಸ್ನಲ್ಲಿ, ಸರ್ಕಾರಿ ಫಂಕ್ಷನ್ಸ್ನಲ್ಲಿ ಎಲ್ಲಿ ಸಿಕ್ಕಿದಾಗ ಅವ್ರಿಗೆ ನಮಸ್ಕಾರ ಮಾಡ್ತೀವಿ, ಆಶೀರ್ವಾದ ತಗೊಂತೀವಿ. ಬಟ್ ಆದರೆ ಚುನಾವಣೆ ವಿಚಾರವಾಗಿ ಯಾವುದೇ ಸಂಪರ್ಕನೂ ಇಲ್ಲ ಅಥವಾ ಯಾವುದೇ ಮಾತುಕತೆನೂ ನಡೆದಿಲ್ಲ.
ಲೋಕಸಭೆ ಚುನಾವಣೆ ಟಿಕೆಟ್ ವಿಚಾರವಾಗಿಯೂ ಸಹ ತಾವು ಭೇಟಿಯಾಗಿಲ್ವಾ ಸರ್ ಇದುವರೆಗೂ?
ಇಲ್ಲ, ನಾನು ರೂಪಕಲಾ ಮೇಡಮ್ ಅವ್ರನ್ನ ಹೋಗಿ ರಿಕ್ವೆಸ್ಟ್ ಮಾಡಿದೆ. ಸೊ ಇದ್ರ ಭಾಗವಾಗಿ ದೊಡ್ಡವ್ರನ್ನೂ ಸಹ ಅವಕಾಶ ಬಂದಾಗ ರಿಕ್ವೆಸ್ಟ್ ಮಾಡಿ ಅವ್ರ ಆಶೀರ್ವಾದ ತಗೋರು.
ಸರ್, ಜಿಲ್ಲೆಯಲ್ಲಿ ಕಾಂಗ್ರೆಸ್ ಎರಡು ಬಣ ಇದೆ ಅಂತ ಹೇಳ್ತಾ ಇರೋವಂಥದ್ದು ಸಾರ್ವಜನಿಕ ವಲಯದಲ್ಲಿ ತುಂಬ ಚರ್ಚೆ ಇದೆ ಸರ್ ಅದು.
ಸರ್, ಆ ಚರ್ಚೆಗಳು ಇದ್ದೇ ಇರ್ತವೆ. ಒಂದು ರಾಜಕೀಯ ಪಕ್ಷ ಅಂದರೆ 2, 3, 4 ಬಣ ಅಂತ ಇದ್ದೇ ಇರ್ತದೆ. ಆದರೆ ಒಂದು ಕಾಮನ್ ಕ್ಯಾಂಡಿಡೇಟ್ ಅಂತೇಳಿ ಎಲ್ಲರೂ ನಾಯಕರುಗಳು ಕೂತ್ಕೊಂಡು ಚರ್ಚೆ ಮಾಡಿ ಡಿಸೈಡ್ ಮಾಡಿ ಆ ಕಾಮನ್ ಕ್ಯಾಂಡಿಡೇಟ್, ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರೇ ಇರ್ಬೋದು, ಕಾಂಗ್ರೆಸ್ ಪಕ್ಷನ ಗೆಲ್ಸೋಕ್ಕೆ ಎಲ್ಲರೂ ಪ್ರಯತ್ನ ಪಡ್ತಿದ್ದಾರೆ.
ಸರ್, ಈಗ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಲ್ಲ ಶಾಸಕರು ಹಾಗೂ ಮಾಜಿ ಶಾಸಕರು ಸಹ ತುಂಬ ಚುನಾವಣೆಗೆ ತುಂಬ ಅತ್ಯವಶ್ಯಕ, ಎಲ್ಲರನ್ನೂ ಸಂಪರ್ಕ ಮಾಡುವಂಥ ಕೆಲಸ ಏನಾದರೂ ಮಾಡಿದ್ರ ಸರ್?
ಹೌದು ಸರ್, ಅಂದರೆ ಇಡೀ ಕ್ಷೇತ್ರದ ಎಲ್ಲ ಶಾಸಕರು, ಮಾಜಿ ಶಾಸಕರು, ಅಧ್ಯಕ್ಷರುಗಳು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ಜಿಲ್ಲಾಧ್ಯಕ್ಷರುಗಳು ಎಲ್ಲರನ್ನೂ ಭೇಟಿ ಮಾಡಿ ಅವರ ಆಶೀರ್ವಾದ ಕೋರಿ ಅವರ ಸಪೋರ್ಟ್ನ ಕೋರ್ತಾ ಇದ್ದೀನಿ. ಸೊ ಹೀಗಾಗಿ ಅದೇ ಭಾಗವಾಗಿ ಇವತ್ತು ಎಲ್ಲ ಕಾರ್ಯಕರ್ತರನ್ನು ಮೀಟ್ ಮಾಡೋಕ್ಕೆ ಬಂದಿದ್ದೀನಿ.
ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸಂಸದ ಎಸ್ ಮುನಿಸ್ವಾಮಿರವರು ಚುನಾವಣಾ ಪ್ರಚಾರವನ್ನೇ ತುಂಬ ಮಾಡಲಿಲ್ಲ ಸರ್, ಆದ್ರೂ ಸಹ ಅವರು ಜೈಬೇರಿ ಸಾಧಿಸಿದರು. ಈ ಬಾರಿಯೂ ಸಹ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಅವರೇ ಸ್ಪರ್ಧೆ ಮಾಡ್ತಾರೆ ಅನ್ನೋಕ್ಕೂ ಕೂಡ ಜಾಸ್ತಿ ಕೇಳಿ ಬರ್ತಾ ಇದೆ ಸರ್ ಆ ವಿಚಾರವಾಗಿ.
ಸರ್, ಕಳೆದ ಲೋಕಸಭಾ ಚುನಾವಣೆ ಫಲಿತಾಂಶ ಅದು ಅಚ್ಚರಿ ಫಲಿತಾಂಶ, ಎಲ್ರಿಗೂ ಗೊತ್ತಿದೆ ಏನಾಯಿತು, ಹೇಗಾದರೂ ಅವ್ರು ಸಂಸದರು ಅಂತೇಳಿ. ಅವ್ರು ಹಿರಿಯ ಸಂಸದರಿದ್ದಾರೆ, ಹಿರಿಯ ರಾಜಕಾರಣಿಗಳಿದ್ದಾರೆ. ಅವ್ರ ಬಗ್ಗೆ ಮಾತಾಡೋಷ್ಟು ಅಷ್ಟೇನು ಸಮಯ ಅಥವಾ ಅಷ್ಟೇನು ಸಿಚುವೇಶನ್ ನನಗಿನ್ನೂ ಬಂದಿಲ್ಲ. ಸೊ ಹಾಗಾಗಿ ಅವ್ರು ಹಿರಿಯರಿದ್ದಾರೆ, ಅವ್ರ ತಂತ್ರಗಾರಿಕೆ ಅವ್ರು ಮಾಡ್ತಿದ್ದಾರೆ. ಕಾಂಗ್ರೆಸ್ ಭಾಳ ಬಲಿಷ್ಠವಾಗಿದೆ. ಕಾಂಗ್ರೆಸ್ ಗ್ರಾಸ್ ರೂಟಲ್ಲಿ ವರ್ಕರ್ಸ್ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಭಾಳ ಸದೃಢವಾಗಿದೆ. ನಮ್ಮ ಸರ್ಕಾರ 5 ಗ್ಯಾರಂಟಿಗಳು ಘೋಷಣೆ ಮಾಡಿದ್ಮೇಲೆ ಎಲ್ಲರ ಜನರ ಮನಸ್ಸು ಮಿಡಿದಿದೆ. ನಮ್ಮದು ನುಡಿದಂತೆ ನಡೆಯುವ ಸರ್ಕಾರ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮದು ಶಾಂತಿಯ ತೋಟ ಇದು, ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮ ಸರ್ಕಾರ ನಂಬಿರುವಂಥ ಸಿದ್ಧಾಂತಗಳು. ಮತ್ತು ನಮ್ಮ ಸರ್ಕಾರ ನಡೀದಿರೋದೇ ನಿಂತಿರೋದೇ ಸಿದ್ಧಾಂತಗಳ ಮೇಲೆ. We work on ಸಿದ್ಧಾಂತಗಳು.
ಸರ್, ಈಗ BJP ಮತ್ತು JDS ಲೋಕಸಭೆಗೆ ಎರಡು ಮೈತ್ರಿ ಆಗ್ತಿದ್ದಾವೆ. ಅದರಿಂದ ಏನಾದರೂ ಲೋಕಸಭೆಗೆ ಪೆಟ್ಟು ಬೀಳಬಹುದಾ ಸರ್ ಕಾಂಗ್ರೆಸ್ಗೆ?
ಸರ್, ಲೋಕಸಭೆ ಕಾಂಗ್ರೆಸ್ಗೆ ಮೈತ್ರಿ ಆಗಿದ್ದ ತಕ್ಷಣ ಅದ್ರ ಪೆಟ್ಟು ಬೀಳುತ್ತೆ ಅನ್ನೋದಿಲ್ಲ. ಯಾಕೆಂದರೆ ಕಾಂಗ್ರೆಸ್ ಗ್ರಾಸ್ ರೂಟ್ನಲ್ಲಿ ಸ್ಟ್ರಾಂಗ್ ಇದೆ. ಸೊ ಅವ್ರ ತಂತ್ರಗಾರಿಕೆ ಅವ್ರು ಮಾಡ್ತಾರೆ, ನಮ್ಮ ಕಾರ್ಯಸೂಚಿಗಳನ್ನ ನಾವು ಮಾಡ್ತಿದ್ದೀವಿ. ಸೊ ಹಾಗಾಗಿ ಅವರಿಬ್ಬರು ಒಂದುಗೂಡಿ ನಮ್ಮನ್ನು ಸೋಲಿಸ್ತಾರೆ ಅಥವಾ ನಮಗೆ ಕಷ್ಟ ಆಗ್ತದೆ ಅನ್ನೋದು ಮಾತು ನಾವೇನು ಅಷ್ಟು ನಂಬೋದಿಲ್ಲ. ಸೊ ಹಾಗಾಗಿ ನಾವು ಸ್ಟ್ರಾಂಗ್ ಆಗಿದ್ದೀವಿ, ನಾವು ಗೆಲ್ತೀವಿ.
ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿಯೂ ಸಹ ಈ ಬಾರಿ JDS BJP ಒಂದಾಗಿರೋದ್ರಿಂದ BJP ಅಭ್ಯರ್ಥಿಯನ್ನೇ ಕಣಕ್ಕಿಳಿಸುವಂಥ ಸಾಧ್ಯತೆಗಳು ಹೆಚ್ಚಿದ್ದಾವೆ. ಆದರೆ BJP ಅಭ್ಯರ್ಥಿಯನ್ನೇ ಗೆಲ್ಲುತ್ತಾರೆ ಅನ್ನೋ ಮಾತುಗಳು ಕೂಡ ತುಂಬ ಕೇಳಿ ಬರ್ತಾ ಇದೆ ಸರ್.
ಸರ್, ಅದೇನು ಇನ್ನೂ ನಮಗೆ ಆ ಸಬ್ಜೆಕ್ಟ್ ವಿಚಾರವಾಗಿ ಕ್ಲಾರಿಟಿ ಇಲ್ಲ. ಯಾಕೆಂದರೆ ಅವ್ರು ಇನ್ನೂ ನೀವು ನೋಡಿ, ವಿಪಕ್ಷ ನಾಯಕನಲ್ಲ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ವಿಪಕ್ಷ ನಾಯಕನ ಮಾಡಲಿಕ್ಕೆ ತಿಂಗಳಾನುಗಟ್ಟಲೆ ತಗೊಂಡ್ರು, ಅಪೋಸಿಷನ್ ಲೀಡರ್ ಮಾಡಲಿಕ್ಕೆ ತಿಂಗಳಾನುಗಟ್ಟಲೆ ತೊಗೊಂಡ್ರು, ರಾಜ್ಯಾಧ್ಯಕ್ಷರು ಮಾಡೋಕ್ಕೆ ತಿಂಗಳಾನುಗಟ್ಟಲೆ ತೊಗೊಂಡ್ರು. ಸೊ ಹಾಗಾಗಿ ಅವ್ರು ಯಾರು ಕ್ಯಾಂಡಿಡೇಟ್ ಮಾಡ್ತಾರೆ ಅದೇನು ನಮಗೆ ಬಿಟ್ಟಿದ್ದ ವಿಚಾರ ಅಲ್ಲ, ಅದು ಅವ್ರ ಪಕ್ಷದ ಆಂತರಿಕ ವಿಚಾರ. ನಮ್ಮ ಪಕ್ಷ ಒಟ್ಟಾಗಿದೆ, ಎಲ್ಲರೂ ಸೇರಿ ಒಟ್ಟಾಗಿ ಒಂದು ಅಭ್ಯರ್ಥಿಗೆ ಮಾಡ್ತಾರೆ. ಯಾರೇ ಆಗಿರಲಿ, ಅದು ನಾನೇ ಆಗಿರಲಿ ಇನ್ನೊಬ್ಬರೇ ಆಗಿರಲಿ, ಒಟ್ಟು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸುವಂಥದ್ದೇ ನಮ್ಮ ಗುರಿ.
ಲೋಕಸಭೆ ಚುನಾವಣೆಗೆ ಅಧಿಕೃತವಾಗಿ ತಮ್ಮನ್ನೇ ಅಭ್ಯರ್ಥಿಯಾಗಿ ಏನಾದರೂ ಹೈಕಮಾಂಡ್ ಘೋಷಣೆ ಮಾಡಿದರೆ ಚುನಾವಣಾ ಯಾವ ರೀತಿ ಸಿದ್ಧತೆಗಳು ನಡೆದಿದೆ ಸರ್? ಈಗ
ಎಲ್ಲ ಥರದ್ದು ಸಿದ್ಧತೆಗಳು ನಡೆಸ್ಕೊಂಡಿದ್ದೀವಿ ಸರ್. ಪೊಲಿಟಿಕಲ್, ಎಕನಾಮಿಕಲ್, ಸೋಷಿಯಲ್ ಎಲ್ಲ ಸ್ಟ್ರಾಟಜೀಸ್ನು ಪ್ಲೇಸ್ ಆಗಿದೆ. Means all the strategies are in place, political, economical and social strategies. ಇಡೀ ಲೋಕಸಭೆಯ ಚಿತ್ರಣ ನನ್ನಲ್ಲಿದೆ. ಬೂತ್ ಮಟ್ಟದಿಂದ ಜಿಲ್ಲೆ ಮಟ್ಟದವರೆಗೂ, ತಾಲೂಕು ಜಿಲ್ಲೆ ಮಟ್ಟದವರೆಗೂ ಏನೇನು ಮಾಡಬೇಕು, ಯಾರನ್ನು ಭೇಟಿ ಮಾಡಬೇಕು, ಯಾವ್ಯಾವ ಊರುಗಳಲ್ಲಿ ಯಾವ ಲೀಡರ್ಸ್ ಇದ್ದಾರೆ ಅನ್ನೋದು ನನಗೆ ಕಂಪ್ಲೀಟ್ ಅರಿವಿದೆ. ಇದ್ರ ಮೇಲೆ ನಾನು ಕೆಲಸ ಮಾಡ್ತಾಯಿದ್ದೀನಿ.